ಎಂಟನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಮಾಡಲಿಕ್ಕೆ ಡೇಟನ್ನು ತೀರ್ಮಾನ ಮಾಡಿದ್ದೀನಿ. ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿ ಒಪ್ಕೊಂಡಾರ, ಡಿಸೆಂಬರ್ ಎಂಟಕ್ಕೆ ಪ್ರಾರಂಭ.
ಬಟ್ ಸರ್, ಯಾವುದು ಸರಿಯಾಗಿ ಚರ್ಚೆನೇ ಆಗಂಗಿಲ್ಲ ಉತ್ತರ ಕರ್ನಾಟಕದ ಅಥವಾ ಅಭಿವೃದ್ಧಿಗಳ ಬಗ್ಗೆ. ಬಟ್ ನಮಗೆ ರಾಜಕಾರಣಿಗಳು ಬರ್ತಾರೆ, ಟ್ರಿಪ್ ಮಾಡಿ ಹೋಗ್ತಾರೆ ಅನ್ನೋ ಮಾತು.
ಈಗ ನೋಡಿ, ಏನ ಏನ ಹಂಗಾಗಿದೆ. ನಾನು ಎಷ್ಟೋ ಸರಿ ನೀವು ಹೇಳೋದನ್ನು ಹೇಳಿದ್ದೀನಿ, ಯಾರಿಗೂ ಸೀರಿಯಸ್ನೆಸ್ಸೇ ಇಲ್ಲ. ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡಿರ್ತೀನಿ. ಅದನ್ನು ಬಿಟ್ಟು ಮಾತಾಡ್ತಾರೆ, ಆ ಕಡೆಯವ್ರು ಮಾತಾಡ್ತಾರೆ, ಈ ಕಡೆಯವ್ರು ಮಾತಾಡೋದಿಲ್ಲ. ನಿಮಗೆ ಹೇಳ್ತೀನಿ, ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ, ಬಟ್ ಇವರೇ ಮಾತಾಡೋದಿಲ್ಲ.
ಹ್ಞೂ
ಏನು ಮಾಡ್ಬೇಕು ಇದಕ್ಕೆಲ್ಲ? ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದ್ದೀನಿ, ಒಂದು ಸರ್ಕ್ಯುಲರ್ ಕಳ್ಸೋಕೆ ನಮ್ಮ ಪಿ ಎಸ್ಗೆ ಡ್ರಾಪ್ ಮಾಡೀನಿ. ಎರಡು ದಿವಸ ಕಳಿಸ್ತೀನಿ ಬೆಳಗಾವಿ ಅಧಿವೇಶನ.
ಎಸ್
ನಾನು ಈಗ ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ, ಆ ಡಿ ಸಿ ಎಲ್ಲಿ ಹೋಗ್ತಾರಂತ, ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ.
ಎಸ್
ಮಾಡಿ ಈ ಸರಿ ಆ ಥರ ಆಗ್ಲಂಗೆ ನೋಡ್ಕೊಳ್ತೀನಿ ಅನ್ನೋದು ನಾನು ಸಂಪೂರ್ಣ ನಿಮ್ಮ ಭರವಸೆಯನ್ನು ಕೊಡ್ತೀನಿ.
ಅಂದ್ರೆ ಸರ್, ಯಾಕಂದ್ರೆ ನೀವು ಉತ್ತರ ಕರ್ನಾಟಕದವ್ರು ಇದ್ದೀರಿ ಸರ್, ನಿಮ್ಮ ಶಾಸಕರುಗಳ ಧ್ವನಿ.
ಇಲ್ಲಿಲ್ಲ ನಾವು.